ಗಾಣಿಗ.
ಜೈ ಜೈ ಗಾಣಿಗ.
ಜೈ ಜೈ ಗಾಣಿಗ.
ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು.
ಅಭಿವೃದ್ಧಿ ನಿಗಮ ಬೇಕು.
ಬೇಕೇ ಬೇಕು.
ಅಭಿವೃದ್ಧಿ ನಿಗಮ ಬೇಕು.
ಬೇಕೇ ಬೇಕು.
ಗಾಣಿಗ ಅಭಿವೃದ್ಧಿ ನಿಗಮ ಬೇಕೇ ಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ಅನುದಾನ ಬೇಕೇ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ನಿಮಿತ್ತವಾಗಿ ಇಂದು 18 ಡಿಸೆಂಬರ್ 2024ರಂದು ಬೆಳಗ್ಗೆ 11 ಗಂಟೆಗೆ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ವತಿಯಿಂದ ಗಾಣಿಗರ ನಡೆ ಸುವರ್ಣ ಸೌಧದ ಕಡೆ ಎಂಬ ಹೋರಾಟ ಹಮ್ಮಿಕೊಂಡಿದ್ದು, ಆ ಹೋರಾಟವು ಇಂದು ಯಶಸ್ವಿಯಾಗಿ ನಡೆಯಿತು. ಹೋರಾಟದ ಸ್ಥಳಕ್ಕೆ ಮಾನ್ಯ ಶ್ರೀ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಕರ್ನಾಟಕ ಸರ್ಕಾರ ಅವರು ಸ್ಥಳಕ್ಕೆ ಬಂದು ಗಾಣಿಗ ಸಮಾಜದ ಬೇಡಿಕೆಯ ಮನವಿಯನ್ನು, ಆ ಪತ್ರವನ್ನು ಸ್ವೀಕರಿಸಿದರು. ಈ ಒಂದು ಹೋರಾಟ ಯಶಸ್ವಿಯಾಗಲು ಅನೇಕ ಗಾಣಿಗ ಬಂಧು ಬಳಗದವರು ಇದರಲ್ಲಿ ಭಾಗವಹಿಸಿದ್ದರು. ನಿಜವಾದ ಹೋರಾಟಗಾರರಿಂದ ಈ ಹೋರಾಟ ಯಶಸ್ವಿಯಾಗಿತ್ತು ಎಂದು ಅಧ್ಯಕ್ಷರು ತಿಳಿಸಿದ್ದಾರೆ. ಹೋರಾಟಕ್ಕೆ ಆಗಮಿಸಿದ ಎಲ್ಲ ಹೋರಾಟ ಗಾಣಿಗ ಬಂಧುಗಳಿಗೆ ಅಭಿನಂದನೆಗಳು, ವಂದನೆಗಳೊಂದಿಗೆ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ರಾಜ್ಯ ಯುವ ಘಟಕದ ಅಧ್ಯಕ್ಷರು ನಂದು ಗಡಗಿ. ಈ ಒಂದು ಮನವಿಯನ್ನು ಮಾನ್ಯ ಅಬಕಾರಿ ಸಚಿವರಾದಂಥ ತಿಮ್ಮಾಪುರ್ ಇವರು ಇಂದು ಸ್ವೀಕರಿಸಿದರು. TEJ PRABHU NEWS, Belagavi.
23ರಂದು ಸರ್ಕಾರಿ ಆದೇಶದ ಸಂಖ್ಯೆ 85 BCA 2023ರಲ್ಲಿ ಸ್ಥಾಪನೆಯಾಗಿತ್ತು. ಅದರನ್ವಯ ನಿಗಮ ನೋಂದಣಿ, ಅಧಿಕೃತ ಕಚೇರಿ ಹಾಗೂ ಅನುಷ್ಠಾನ, ಮುಂದಿನ ಬಜೆಟ್ನಲ್ಲಿ 500 ಕೋಟಿ ರೂಪಾಯಿಗಳ ಅನುದಾನಕ್ಕಾಗಿ ಒತ್ತಾಯಿಸಿ ಬೆಳಗಾವಿ ಸುವರ್ಣಸೌಧದಲ್ಲಿ ಒಂದು ದಿನದ ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿರುವ ಬಗ್ಗೆ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಹೋರಾಟಕ್ಕೆ ಸ್ಪಂದಿಸಿ ಘನ ಸರ್ಕಾರದ ವತಿಯಿಂದ ನಮ್ಮ ಭಾಗದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಅಬಕಾರಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಅವರು ಕೂಡ ಬಂದಿದ್ದಾರೆ. ತಿಮ್ಮಾಪುರ ಅವ್ರ ಬಗ್ಗೆ ಒಂದು ಅಭಿಮಾನ ನಂದು ಕೂಡ. ನಮ್ಮ ಗಾಣಿಗ ಸಮಾಜದ ಮತಗಳಿಂದನೇ ಮುಧೋಳ ಕ್ಷೇತ್ರದ ಇವತ್ತು ಶಾಸಕರು ಕೂಡ ಅವ್ರು ಆಗಿದ್ದಾರೆ ಅಂತಕ್ಕಂಥದ್ದನ್ನ ನಾ ಬಹಳ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ.
ಇಚ್ಛೆ ಪಡ್ತೀನಿ. ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಹಳ ಹತ್ತಿರದ ಮಂತ್ರಿಗಳು ಮತ್ತು ನಮ್ಮ ಸಮಾಜದ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ತಮ್ಮ ಕ್ಷೇತ್ರದೊಳಗೆ ಕೋಟಿಗಟ್ಟಲೆ ಅನುದಾನವನ್ನ ನಮ್ಮ